ನೀನಾರೆಂದು ನೀ ಕಾಣಿಕೋ, ನೀನು ನೀನೇ, ನಿನಗೆ ನೀನೇ ಕನ್ನಡಿ. ನೀನ್ಯಾರೆಂದು ನೀ ಕಾಣಿಕೋ ಓ ಗೆಳೆಯ, ನಿನಗೆ ನೀನೇ ಕನ್ನಡಿ, ನೀನಾರೆಂದು ನೀ ಕಾಣಿಕೋ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Pratibha Patil, life coach, educationalist, author of the book ಅನುಭವ ಮಾಲೆ. ನಿಮಗೋಸ್ಕರ ತಂದಿದ್ದೀನಿ ಚಿಕ್ಕ ಕಥೆಯ ದೊಡ್ಡ ಸಂದೇಶನ. ನಮ್ ನಗು, ನಮ್ ಅಳು, ನಮ್ ದುಃಖ, ನಮ್ಮ ಸುಖ ಇವೆಲ್ಲ ಏಯ್ಟಿ ಪರ್ಸೆಂಟ್ ಬೇರೆಯವ್ರ ಮೇಲೆ, ಬೇರೆಯವ್ರ ಹೇಳಿಕೆ ಮೇಲೆ ನಮ್ಮ ಜೀವನದಲ್ಲಿ ನಿರ್ಭರವಾಗಿರ್ತದೆ ಅಲ್ವಾ? ಹ್ಮ್ ನೋಡಿ, ಈಗ ಕೇಳಿ ಒಂದ್ ಕತೆನ. ಒಂದ್ ಕತ್ತೆ ಇರುತ್ತೆ, ಒಂದ್ ಕುದುರೆ ಇರುತ್ತೆ. ಕುದುರೆ ಕತ್ತೆ ನಡುವೆ ಒಂದು ವಾದ ವಿವಾದ ನಡೆಯುತ್ತೆ. ಕತ್ತೆ ಹೇಳುತ್ತೆ, ನೀನ್ ಬುದ್ಧಿ ಇಲ್ಲ ನಿನ್ಗೆ, ನೀನ್ ಬುದ್ಧಿವಂತ ಅಲ್ಲ ಅಂತ. ಕುದುರೆ ಅಂತದೆ, ನಾನು ಬುದ್ಧಿವಂತ ಇದ್ದೀನಿ, ನನ್ ನನಗ್ ಗೊತ್ತು, ಯಾಕಂದ್ರೆ ಇಡೀ ಜಗತ್ನು ಹೇಳುತ್ತೆ ನನ್ ಬುದ್ಧಿವಂತ ಇದ್ದೀನಿ ಅಂತ, ನಾನು ಬುದ್ಧಿವಂತನೇ ಇದ್ದೀನಿ ಅಂತ. ಕತ್ತೆ ಹೇಳುತ್ತೆ, ಇಲ್ಲ, ನೀನ್ ನನ್ನಷ್ಟು ಬುದ್ಧಿ ಇಲ್ಲ ನಿನ್ಗೆ, ನಿನ್ ಬುದ್ಧಿನೇ ಇಲ್ಲ, ನೀನ್ ಬುದ್ಧಿವಂತ ಅಲ್ಲ ಅಂತ. ಹೀಗೆ ವಾದ ವಿವಾದ ಬೆಳೀತಾ ಹೋಗುತ್ತೆ, ಬೆಳೀತಾ ಹೋಗುತ್ತೆ. ಕುದುರೆ ನಾನ್ ಬುದ್ಧಿವಂತ ಅಂತವೆ, ಕತ್ತೆ ನನ್ ಬುದ್ಧಿ ನೀನ್ ಬುದ್ಧಿನೇ ಇಲ್ಲ ಅಂತ ಹೇಳ್ತಾರೆ. ಸೊ ಕುದುರೆ ಒಂದ್ಸಲ ಹೇಳ್ತದೆ, ನೋಡು, ನಾವಿಬ್ರು ಹೀಗೆ ವಾದ ವಿವಾದ ಮಾಡೋ ಬದಲು ರಾಜನ ಹತ್ರ ಹೋಗೋಣ, ರಾಜನಿಗೆ ಕೇಳೋಣ ಯಾರ್ ಸರಿ ಇದೀವಿ ಅಂತ. ನನ್ ನಾನ್ ಬುದ್ಧಿವಂತ ಅದೀನಿ ಅಂತ ನಾನ್ ಹೇಳ್ತಾ ಇದ್ದೀನಿ, ಅದು ಸರಿ ಇದೀನಾ? ನನ್ ಬುದ್ಧಿವಂತ ಇಲ್ಲ ಅಂತ ನೀನ್ ಹೇಳ್ತಿದೀ, ನೀನ್ ಸರಿ ಇದೀಯಾ ಅಂತ. ಕತ್ತೆಗೂ ಸರಿ ಅನ್ಸುತ್ತೆ. ಸೊ ಇಬ್ರು ಸೇರಿ ಹೋಗ್ತಾರೆ ರಾಜನ ಹತ್ರ. ರಾಜ ಕೇಳ್ತಾನೆ, ಏನ್ ಸಮಸ್ಯೆ ಅಂತ. ಇಬ್ರು ಹೇಳ್ತಾರೆ ತಮ್ಮ ತಮ್ಮ ಸ್ಟೋರಿನ. ಕುದುರೆ ಹೇಳುತ್ತೆ, ನಾನ್ ಬುದ್ಧಿವಂತ ಅಂತ ಹೇಳ್ತಾ ಇದ್ದೀನಿ, ಇವ್ನ್ ಕೇಳ್ತಾ ಇಲ್ಲ ಅಂತ. ಕತ್ತೆ ಹೇಳುತ್ತೆ, ಇವ್ನ್ ಬುದ್ಧಿನೇ ಇಲ್ಲ, ನನ್ಗೊತ್ತು ಅಂತ. ಇದನ್ನೆರಡನ್ನು ಕೇಳಿ ಒಂದ್ ಕ್ಷಣ ಅವನು ಯೋಚಿಸಿ ಹೇಳ್ತಾನೆ, ನಂಗೆ ಗೊತ್ತಾಯ್ತು ಇಬ್ರಲ್ಲಿ ಯಾರ ಸಮಸ್ಯೆ ಇದೆ ಅಂತ. ಆ, ನಿಮ್ಮಲ್ಲಿ ಕುದುರೆಗೆ ನಾನು ಇಪ್ಪತ್ತು ಸಾವಿರ ದಂಡನ ಹಾಕ್ತೀನಿ ಅಂತ. ಕುದುರೆಗೆ ವಿಚಿತ್ರ ಅನ್ಸುತ್ತೆ, ಅದು ಕೇಳುತ್ತೆ ರಾಜನಿಗೆ, ಆದ್ರೆ ಹಂಗಂದ್ರೆ ನನ್ಗೆ ಬುದ್ಧಿನೇ ಇಲ್ವಾ ಅಂತ. ರಾಜ ಅಂತಾನೆ, ಯಾರು ಹೇಳಿದ್ರು ನಿನ್ಗೆ ಬುದ್ಧಿ ಇದೆ ಅಲ್ಲ ಅಂತ, ನೀನ್ ಬುದ್ಧಿವಂತ ಅಂತ ಹೇಳ್ತಾರೆ. ಕುದುರೆ ಹೇಳುತ್ತೆ, ಹಾಗಾದ್ರೆ ನನಗೆ ಯಾಕೆ ದಂಡ ಹಾಕ್ತಾ ಇದ್ದೀರಾ ಅಂತ. ರಾಜ ಹೇಳ್ತಾನೆ, ನೋಡು, ನಿನ್ ಬುದ್ಧಿವಂತ ಅಂತ ನಿನಗ್ ಗೊತ್ತು, ಆದ್ರೂ ಅವನ ಜೊತೆ ವಾದ ಕೇಳ್ದಿದೀಯಲ್ಲ, ಅದಕ್ಕೆ ಈ ದಂಡ ಅಂತ. ಯಾರೋ ಒಬ್ರು ಒಬ್ಬ ಹುಚ್ಚ ಬರ್ತಾನೆ ನಮ್ಗೆ, ಏನೋ ಅಂತಾನೆ, ನಾವು ತಲೆ ಕೆಡಿಸ್ಕೋತೀವ, ಹುಚ್ಚದನ್ ಪಾಪ ಅಂತಾನೆ, ಹೋಗ್ಲಿ ಬಿಡು ಅಂತೀವಿ. ಹ್ಮ್ ಹಾಗೆ ಒಂದ್ ಸಣ್ಣ ಮಗು ನಮ್ಗೆ ಕಾಲೇ ಏನೋ ಮುಟ್ಟುತ್ತೆ, ಒದಿಯುತ್ತೆ, ಏನೋ ಮಾಡತ್ತೆ, ಮಜಾ ಮಾಡತ್ತೆ, ಏನೋ ಅನ್ನುತ್ತೆ, ನಾವು ಮೈಂಡ್ ಮಾಡ್ಕೋತೀವ, ಇಲ್ಲ ಸಣ್ಣ ಮಗು ಇದೆ, ಈಗ ಆರು ತಿಂಗಳು ಕೂಸಿದೆ ಅಂತ ಅಂತೀವಿ, ಹೌದಲ್ವಾ? ತಿಳುವಳಿಕೆ ಇಲ್ಲ ಅದಕ್ಕೆ ಮಾಡತ್ತೆ ಅಂತ.
ಸೊ ನಾವು ಮಾತ್ರ ಇದನ್ನ ಎಕ್ಸೆಪ್ಟ್ ಮಾಡ್ಕೊಂಡಾಗೆ ಅದನ್ನು ಯಾಕೆ ಎಕ್ಸೆಪ್ಟ್ ಮಾಡ್ಕೊಳ್ಳಲ್ಲ? ನಮಗ್ ಗೊತ್ತಿರುತ್ತೆ ನಾವು ಯಾರು ಅಂತ, ಆದ್ರೂ ಬೇರೆಯವ್ರ ಸರ್ಟಿಫಿಕೇಟ್ ಯಾಕೆ ಬೇಕು ನಮ್ಗೆ? ಕಥೆಯಲ್ಲಿ ಅರ್ಥ ಇದೆ ಅಲ್ವಾ? ನಮ್ ಜೀವನದಲ್ಲೂ ಇದನ್ನ ಅಪ್ಲೈ ಮಾಡೋಣವಾ? ನಮ್ಗೆ ಗೊತ್ ನಾನ್ ಯಾರು ಅಂತ ನನ್ಗೆ ಗೊತ್ತಾದ್ಮೇಲೆ ಬೇರೆಯವ್ರ ಸರ್ಟಿಫಿಕೇಟ್ಗಾಗಿ ಕಾಯೋದು ಅವಶ್ಯಕತೆ ಇದೆನಾ? ಇನ್ಮೇಲೆ ಕಾಯೋದು ಬೇಡಲ್ವಾ? ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ ಇನ್ನೊಂದು ಕಥೆಯೊಂದಿಗೆ ಬುಧವಾರ ಒಂಬತ್ತು ಗಂಟೆಗೆ. ಅಲ್ಲಿವರೆಗೂ ಸುಖವಾಗಿರಿ, ಸಮೃದ್ಧ ಭರಿತವಾಗಿರಿ. ನೀವು ಬಯಸಿದ್ದೆಲ್ಲ ನಿಮಗೆ ಸಿಗಲಿ.